ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ರಾಜ್ಯಸಭಾ ಚುನಾವಣೆ ಒಂದು ಇಂಪಾರ್ಟೆಂಟ್ ಟರ್ನಿಂಗ್ ಪಾಯಿಂಟ್ಗೆ ಬಂದು ನಿಂತಿದೆ. ನೋಡಿ, ಬಹಳ ಕುತೂಹಲ ಇತ್ತು. ಐದನೇ ಅಭ್ಯರ್ಥಿ ಆಯ್ಕೆ ಏನಿದೆ, ಕುಪೇಂದ್ರ ರೆಡ್ಡಿ ಅವರು ಬಿಜೆಪಿ ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದ ಮೇಲೆ ಒಂದೋ ಕಾಂಗ್ರೆಸ್ನ ಐದನೇ ಕ್ಯಾಂಡಿಡೇಟ್ ಗೆಲ್ಲಬೇಕು ಅಥವಾ ಕುಪೇಂದ್ರ ರೆಡ್ಡಿ ಗೆಲ್ಲಬೇಕು. ಇಬ್ಬರು ಕೂಡ ಗೆಲ್ಲಲಿಕ್ಕೆ ಸಾಧ್ಯವೇ ಇಲ್ಲ, ಯಾರಾದರೂ ಒಬ್ರು ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ. ಹಾಗಾದ್ರೆ ಗೆಲ್ಲೋದು ಯಾರು ಅನ್ನುವಂಥ ಪ್ರಶ್ನೆ ಇರುವಾಗಲೇ ಬಹಳಷ್ಟು ಡೆವಲಪ್ಮೆಂಟ್ ಆಗ್ತಾ ಇದೆ. ಅದರಲ್ಲೂ ವೋಟ್ ಟ್ಯಾಲಿಯಲ್ಲಿ ಬಹಳ ದೊಡ್ಡ ಬದಲಾವಣೆಗಳನ್ನ ನಾವು ಕಾಣಲಿಕ್ಕೆ ಸಿಗ್ತಾ ಇದೀವಿ. ನೋಡಿ, ದುರಾದೃಷ್ಟವಶಾತ್ ನಿನ್ನೆ ಕಾಂಗ್ರೆಸ್ ಶಾಸಕ ರಾಜಾ ವೆಂಕಟಪ್ಪ ನಾಯಕ್ ಅಸುನೀಗಿದ್ರು. ಅದು ಕಾಂಗ್ರೆಸ್ಗೆ ಎಂಥ ದೊಡ್ಡ ಹೊಡೆತ ಅಂದ್ರೆ, ನೋಡಿ, ಕಾಂಗ್ರೆಸ್ದು ಟೋಟಲ್ ವೋಟ್ ಕೌಂಟ್ ಇರೋದು, ಕಾಂಗ್ರೆಸ್ನ ಅಷ್ಟೂ ಶಾಸಕರನ್ನ ಲೆಕ್ಕ ಹಾಕಿದ್ರೆ ಕಾಂಗ್ರೆಸ್ನ ಸ್ವಂತ ಬಲ ನೂರ ಮೂವತ್ತೈದು ಶಾಸಕರು. ಒಬ್ಬ ರಾಜ್ಯಸಭೆಯ ಅಭ್ಯರ್ಥಿ ಗೆಲ್ಲಬೇಕಿದ್ರೆ ನಲವತ್ತೈದು ಓಟ್ ಬೇಕು. ನಲವತ್ತೈದು ಇಂಟು ಮೂರು ನೂರ ಮೂವತ್ತ ಐದು. ನೋಡಿ, ಕರೆಕ್ಟಾಗಿತ್ತು. ಈಗ ರಾಜಾ ವೆಂಕಟಪ್ಪ ನಾಯಕ್ ಅವರು ಅಸುನೀಗಿದ ನಂತರ ಕಾಂಗ್ರೆಸ್ ಸ್ವಂತ ಬಲದ ಮೇಲೆ ಮೂವರನ್ನ ಗೆಲ್ಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಈಗ ನೂರ ಮೂವತ್ನಾಲ್ಕು ಆಯ್ತು, ಅವ್ರಿಗೆ ಬೇಕಾಗಿರೋದು ನೂರ ಮೂವತ್ತ ಐದು. ಹಾಗಾದ್ರೆ ಏನ್ ಮಾಡ್ತಾರೆ? ಇದು ಸಹಜವಾದ ಪ್ರಶ್ನೆ. ಕಾಂಗ್ರೆಸ್ ನಾಯಕರೇ ಹೇಳ್ತಿರೋ ಪ್ರಕಾರ ಹಾಗೂ ದರ್ಶನ್ ಪುಟ್ಟಣ್ಣಯ್ಯ ಕೂಡ ಹೇಳ್ಕೊಂಡಿರೋ ಪ್ರಕಾರ ದರ್ಶನ್ ಪುಟ್ಟಣ್ಣಯ್ಯನವರ ಬೆಂಬಲ ಈಗಾಗಲೇ ಕಾಂಗ್ರೆಸ್ಗೆ ಲಭಿಸಿದೆ. ದರ್ಶನ್ ಪುಟ್ಟಣ್ಣಯ್ಯ ವೋಟ್ ಮಾಡ್ತಾರೆ ಅನ್ನುವ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಇದೆ. ಅವರೊಬ್ಬರೇ ಅಲ್ಲ, ಇನ್ನೂ ನಾನು ಒಂದಷ್ಟು ಲೆಕ್ಕಾಚಾರ ಇದೆ ಹೇಳ್ತೀನಿ. ಅದಕ್ಕೂ ಮೊದಲು ಬಿಜೆಪಿ ಜೆ ಡಿ ಎಸ್ನ ಟ್ಯಾಲಿ ಹೇಳ್ಬಿಡ್ತೀನಿ. ನೋಡಿ, ಬಿಜೆಪಿಯ ಒಟ್ಟು ಶಾಸಕರು ಅರವತ್ತ ಆರು. ಈ ಪೈಕಿ ಬಿಜೆಪಿ ಅಭ್ಯರ್ಥಿಯಾಗಿರುವಂಥ ನಾರಾಯಣ್ ಸಾಬ್ ಭಾಂಡ್ಗೆ ಅವರಿಗೆ ನಲವತ್ತೈದು ಓಟು ಬೇಕು. ಆದರೆ ಒಂದು ಎಕ್ಸ್ಟ್ರಾ ಓಟೆ ಹಾಕಿಸ್ತಾರೆ ಬಿಜೆಪಿಯವರು. ಯಾವುದೇ ಕಾರಣಕ್ಕೂ ಕೂಡ ಒಂದು ಓಟಿಂದಲೂ ಕೂಡ ಸೋಲಕೂಡದು. ಯಾರಾದರೂ ಕ್ರಾಸ್ ವೋಟಿಂಗ್ ಮಾಡಿದ್ರೂ ಸಹ ತೊಂದರೆ ಆಗಬಾರ್ದು ಅನ್ನುವ ಕಾರಣಕ್ಕಾಗಿ ನಲವತ್ತಾರು ಓಟ್ ಹಾಕಿಸ್ತಾರೆ. ಅರವತ್ತಾರಲ್ಲಿ ನಲವತ್ತಾರು ಓಟು ನಾರಾಯಣ್ ಸಾಬ್ ಭಾಂಡ್ಗೆ ಅವರಿಗೆ ಬಿದ್ದರೆ ಇನ್ನು ಇಪ್ಪತ್ತು ಓಟು ಉಳಿಯುತ್ತೆ. ಆ ಇಪ್ಪತ್ತು ಓಟನ್ನ ಜೆ ಡಿ ಎಸ್ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರಿಗೆ ಹಾಕಿಸ್ತಾರೆ. ಹಾಗೆ ಜೆ ಡಿ ಎಸ್ನ ಸ್ವಂತ ಬಲ ಹತ್ತೊಂಬತ್ತು, ಬಿ ಜೆ ಪಿಯ ಇಪ್ಪತ್ತು ಓಟು, ಜೆ ಡಿ ಎಸ್ನ ಹತ್ತೊಂಬತ್ತು ಓಟು ಸೇರಿದ್ರೆ ಒಟ್ಟು ಮೂವತ್ತೊಂಬತ್ತು ಓಟ್ ಆಯಿತು. ಇನ್ನೆಷ್ಟು ಬೇಕು ಅವರಿಗೆ? ಅವರಿಗೆ ಆರು ಓಟ್ ಬೇಕು. ಒಂದು ವೇಳೆ ಜನಾರ್ದನ್ ರೆಡ್ಡಿ ಅವರು ಮೈತ್ರಿ ಪರವಾಗಿಯೇ ಮತದಾನವನ್ನು ಮಾಡಿದ್ರೆ, ಹರಪನಹಳ್ಳಿಯ ಶಾಸಕಿ ಲತಾ ಮಲ್ಲಿಕಾರ್ಜುನ ಅವರು ಕೂಡ ಮೈತ್ರಿಯ ಪರವಾಗಿಯೇ ಓಟನ್ನು ಹಾಕಿದ್ರು ಕೂಡ ನಲವತ್ತೊಂದು ಓಟ್ ಆಯಿತು. ಅಲ್ಲಿಗೆ ಇನ್ನೂ ನಾಲ್ಕು ಓಟ್ ಬೇಕು. ಇಲ್ಲಪ್ಪ, ಕಾಂಗ್ರೆಸ್ಸಿಂದ ಹೇಗಿದ್ರು ಇರೋದು ಒಂದು ಕಡಿಮೆ ಆಗಿದೆ ಅಂತ ಅವ್ರ ಜೊತೆ ಟ್ಯಾಲಿ ಮಾಡ್ಕೊಂಡ್ರು ಇವರಿಗೆ ಮೂರು ಓಟ್ ಮಿನಿಮಮ್ ಬೇಕೇ ಬೇಕು. ಹಾಗೆ ಎರಡನೇ ಪ್ರಾಶಸ್ತ್ಯದ ಮತಗಳೆಲ್ಲ ಕೌಂಟಿಗೆ ಬರುತ್ತೆ. ಇದಕ್ಕೆ ನಾನು ಹೇಳಿದ್ದು ತುಂಬ ಇಂಟ್ರೆಸ್ಟಿಂಗ್ ಪಾಯಿಂಟಿಗೆ ಹೋಗ್ತಾ ಇದೆ ಅಂತ ಹೇಳಿದ್ದು ಇದೇ ಕಾರಣಕ್ಕಾಗಿ. ಮತ್ತು ಕಾಂಗ್ರೆಸ್ ಅವ್ರು ಹೇಳ್ತಿರೋ ಪ್ರಕಾರ ದರ್ಶನ್ ಪುಟ್ಟಣ್ಣಯ್ಯ ಒಬ್ಬರೇ ಅಲ್ಲ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇರೋದು. ಗೌರಿಬಿದನೂರು ಕ್ಷೇತ್ರದ ಪಕ್ಷೇತರ ಶಾಸಕ ಪುಟ್ಟಸ್ವಾಮಿ ಗೌಡ್ರು ಕೂಡ ಕಾಂಗ್ರೆಸ್ ಪರವಾಗಿ ಮತವನ್ನು ಚಲಾಯಿಸ್ತಾರೆ ಅನ್ನೋ ಮಾಹಿತಿಯನ್ನ ಕಾಂಗ್ರೆಸ್ ಮುಖಂಡರೇ ಕೊಡ್ತಾ ಇದ್ದಾರೆ. ಅಲ್ಲಿ ಕಾಂಗ್ರೆಸ್ಗೆ ಇನ್ನೂ ಒಂದು ಓಟು ಎಕ್ಸ್ಟ್ರಾ ಆಯಿತು. ಹೀಗಾಗಿ ಬಹಳ ಇಂಟ್ರೆಸ್ಟಿಂಗ್ ಆಗ್ತಾ ಇದೆ. ಹಾಗೆ ಕಾಂಗ್ರೆಸ್ ಇಂದ ಒಂದ್ ಎರಡು ಮೂರು ಜನ ಏನಾದರೂ ಕ್ರಾಸ್ ವೋಟಿಂಗ್ ಮಾಡ್ತಾರಾ ಅಂತ ಪ್ರಶ್ನೆ ಕೂಡ ಇದೆ. ಹಾಗೇನಾದ್ರೂ ಕಾಂಗ್ರೆಸ್ ಶಾಸಕರು ಅಸಮಾಧಾನಿತರು ಯಾರಿದ್ದಾರೆ ಅವ್ರು ಎರಡು ಮೂರು ಜನ ಕ್ರಾಸ್ ವೋಟಿಂಗ್ ಮಾಡಿದ್ರೆ ಆಗ ಎಂಥ ಪರಿಸ್ಥಿತಿ ಬರುತ್ತಂದ್ರೆ, ಕುತೂಹಲದ ತಾರಕಕ್ಕೆ ಹೋಗ್ಬಿಡುತ್ತೆ ಈ ಚುನಾವಣೆ ಅನ್ನುವಂಥದ್ದು. ಆಗ ಬರುತ್ತೆ ಕೌಂಟು, ಎರಡನೇ ಪ್ರಾಶಸ್ತ್ಯದ ಮತ, ಮೂರನೇ ಪ್ರಾಶಸ್ತ್ಯದ ಮತ, ಎಲ್ಲ ಮತಗಳ ಕೌಂಟು ಬರೋದು ಅವಾಗ. ಏನಿದು ಎರಡನೇ ಪ್ರಾಶಸ್ತ್ಯ ಮೂರನೇ ಪ್ರಾಶಸ್ತ್ಯ ಅಂದರೆ ನೋಡಿ, ಒಬ್ಬ ಶಾಸಕ ಒಬ್ರಿಗಷ್ಟೇ ಓಟ್ ಹಾಕೋದಲ್ಲ ಇಲ್ಲಿ. ತನ್ನ ಮೊದಲ ಮತ ಯಾರಿಗೆ, ಮೊದಲನೇ ಪ್ರಾಶಸ್ತ್ಯದ ಮತ ಯಾರಿಗೆ, ಫಸ್ಟ್ ಪ್ರಿಯಾರಿಟಿ ವೋಟ್. ಅದಾದ ನಂತರ ಆತ ಬೇರೆ ಪಕ್ಷದವರಿಗೂ ಕೂಡ ವೋಟ್ ಮಾಡ್ಬೋದು. ಸೆಕೆಂಡ್ ಪ್ರಿಯಾರಿಟಿ ಇಂಥವ್ರಿಗೆ ಹಾಕ್ತೀನಿ, ಥರ್ಡ್ ಪ್ರಿಯಾರಿಟಿ ಇಂಥವ್ರಿಗೆ ಹಾಕ್ತೀನಿ ಅಂತಲೇ. ಫಾರ್ ಎಕ್ಸಾಂಪಲ್, ಒಬ್ಬ ಬಿ ಜೆ ಪಿಯ ಶಾಸಕ ಹೋಗ್ತಾರೆ ವೋಟ್ ಹಾಕಲಿಕ್ಕೆ, ಅವರು ಮೊದಲನೇ ಮತನ ಬಿ ಜೆ ಪಿ ಅಭ್ಯರ್ಥಿಗೆ ಹಾಕ್ತಾರೆ, ಎರಡನೇ ಓಟ್ನ ಬೇಕಾದರೆ ಅವರು ಜೆ ಡಿ ಎಸ್ ಅಭ್ಯರ್ಥಿಗೆ ಎರಡನೇ ಪ್ರಾಶಸ್ತ್ಯದ ಮತ ಅಂಥೇಳಿ ಅದರಲ್ಲೇ ಟಿಕ್ ಮಾಡ್ಬೋದು. ಮೂರನೇ ಪ್ರಾಶಸ್ತ್ಯದ ಮತ ಬೇಕಿದ್ರೆ ಅವ್ರು ಕಾಂಗ್ರೆಸ್ ಅವ್ರಿಗೂ ಹಾಕ್ಬೋದು. ಆ ರೀತಿ ಅವಕಾಶ ರಾಜ್ಯಸಭಾ ಚುನಾವಣೆಯಲ್ಲಿರುತ್ತೆ. ಇದು ರಾಜ್ಯಸಭಾ ಚುನಾವಣೆಯ ವಿಶೇಷ. ರಾಜ್ಯಸಭಾ ಚುನಾವಣೆಯ ಮತ್ತೊಂದು ವಿಶೇಷ ಏನಂದರೆ, ನಿಮಗೆ ಗೊತ್ತಿರಲಿ, ರಾಜ್ಯಸಭಾ ಚುನಾವಣೆ ಓಪನ್ ಬ್ಯಾಲೆಟ್. ಏನು ಓಪನ್ ಬ್ಯಾಲೆಟ್ ಅಂದರೆ, ಇಲ್ಲಿ ರಹಸ್ಯ ಮತದಾನ ಇರೋದಿಲ್ಲ. ಇಲ್ಲಿ ಮತವನ್ನ ತೋರಿಸಿ ಹಾಕಬೇಕು. ಆಯಾ ಪಕ್ಷದ ಶಾಸಕ ತನ್ನ ಪಕ್ಷದ ಏಜೆಂಟ್ಗೆ ಅಲ್ಲಿ ಕೂರಿಸಿರ್ತಾರೆ ಒಬ್ಬರು ಶಾಸಕರನ್ನೋ ಹಿರಿಯ ಮುಖಂಡರನ್ನೋ, ಪ್ರತಿಯೊಂದು ಪಕ್ಷವು ತನ್ನ ಏಜೆಂಟ್ ಅಂತ ಮತಗಟ್ಟೆಯಲ್ಲಿ ಕೂರಿಸಿರುತ್ತೆ. ಆ ಮತಗಟ್ಟೆಗೆ ಹೋಗಿ ಓಟನ್ನು ತೋರಿಸಿ, ನೋಡಿ ಇಂಥವರಿಗೆ ನಾವು ಓಟ್ ಹಾಕ್ತಾ ಇದ್ದೀನಿ, ಮೊದಲನೇ ಪ್ರಾಶಸ್ತ್ಯದ ಮತ ಇಂಥವರಿಗೆ, ಎರಡನೇ ಇವರಿಗೆ, ಮೂರನೇ ಇವರಿಗೆ ಅಲ್ಲಿ ತೋರಿಸ್ಬಿಟ್ಟು ಹಾಕಬೇಕು. ಹಾಗೆ ತೋರಿಸಿ ಹಾಕುವ ಹಿನ್ನೆಲೆಯಲ್ಲಿ ಇದು ಓಪನ್ ಬ್ಯಾಲೆಟ್ ಗೊತ್ತಾಗ್ಬಿಡುತ್ತೆ. ಕ್ರಾಸ್ ವೋಟಿಂಗ್ ಮಾಡಿದ್ರೆ ಆ ಕ್ಷಣವೇ ಗೊತ್ತಾಗ್ಬಿಡುತ್ತೆ. ಅದು ರಾಜ್ಯಸಭಾ ಚುನಾವಣೆಯ ವಿಶೇಷ. ಮತ್ತೆ ವೋಟ್ ಹಾಕೋದು ಹೆಂಗೆ ಅಂದರೆ, ಆ ಅಭ್ಯರ್ಥಿಯ ಹೆಸರಿನ ಮುಂದೆ ಮೊದಲನೇ ಪ್ರಾಶಸ್ತ್ಯ ಮತ ಹಾಕೋದಿದ್ರೆ ನಂಬರ್ ಒನ್ ಅಂತ ಬರಿಬೇಕು, ಒನ್ ಅಂತ ಬರಿಬೇಕು ಇಂಗ್ಲೀಷ್ ಅಂಕಿಯಲ್ಲಿ. ಎರಡನೇ ಪ್ರಾಶಸ್ತ್ಯದ ಮತಕ್ಕೆ ಟೂ ಅಂತ ಬರಿಬೇಕು, ಮೂರನೇ ಪ್ರಾಶಸ್ತ್ಯದ ಮತಕ್ಕೆ ಅವ್ರ ಹೆಸರಿನ ಮುಂದೆ ಮೂರು ಅನ್ನುವಂಥ ಅಂಕಿಯನ್ನು ಬರಿಬೇಕು. ಈ ರೀತಿ ಅಲ್ಲಿ ಅವಕಾಶ ಇರುವಂಥದ್ದು. ಆಮೇಲೆ ಅಲ್ಲಿ ಪರ್ಟಿಕ್ಯುಲರ್ ಒಂದು ಪೆನ್ ಕೊಟ್ಟಿರ್ತಾರೆ, ಆ ಮಾರ್ಕರ್ ಪೆನ್ನಲ್ಲೇ ಬರಿಬೇಕು. ಅವರೇ ಕೊಟ್ಟಿರ್ತಾರೆ, ಚುನಾವಣಾ ಆಯೋಗದವರೇ ಕೊಡ್ತಾರೆ, ಅವರೇ ಮತಪತ್ರವನ್ನು ಕೊಡ್ತಾರೆ, ಮತವನ್ನು ಹಾಕಲಿಕ್ಕೆ ಬರೀಲಿಕ್ಕೆ ಬೇಕಾದಂಥ ಪೆನ್ನನ್ನು ಕೂಡ ಅವರೇ ಕೊಡ್ತಾರೆ. ಆ ಒಂದು ಪ್ರೊಸೀಜರ್ ಪ್ರಕಾರವೇ ನಡಿಬೇಕು. ಹಾಗಾಗಿಯೇ ಕಾಂಗ್ರೆಸ್ನವರು ಇವತ್ತು ರೆಸಾರ್ಟಲ್ಲಿ ಕೂತ್ಕೊಂಡು ಎಲ್ರಿಗೂ ಮಾಕ್ ವೋಟಿಂಗ್ ಮಾಡಿಸ್ತಾ ಇರುವಂಥದ್ದು. ಅಣಕು ಮತದಾನ ಈ ರೀತಿನೇ ಹಾಕ್ಬೇಕು ನೀವು ಓಟು ಅಂತೇಳಿ. ಯಾಕಂದ್ರೆ ನಾಳೆ ಕ್ರಾಸ್ ವೋಟಿಂಗ್ ಮಾಡಿಬಿಟ್ಟು ಬಂದ್ಬಿಟ್ಟು ಇಲ್ಲ ನಂಗೆ ಗೊತ್ತಾಗ್ಲಿಲ್ಲ ಅಂತ ಹೇಳೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಅವರು ಅಣಕು ಮತದಾನವನ್ನು ಮಾಡಿಸಿ ಇದೇ ರೀತಿ ಓಟ್ ಹಾಕಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದಾರೆ. ಹಾಗೆ ಈ ಚುನಾವಣೆ ಫಸ್ಟು ಫಸ್ಟ್ ಪ್ರಯಾರಿಟಿ ವೋಟ್ಸ್ ಎಲ್ಲ ಕೌಂಟ್ ಮಾಡ್ತಾರೆ. ಮೊದಲನೇ ಪ್ರಾಶಸ್ತ್ಯದ ಮತದಲ್ಲೇ ಐದು ಅಭ್ಯರ್ಥಿಗಳ ಆಯ್ಕೆ ಆಗೋಗ್ಬಿಟ್ರೆ ಆಗ ಎರಡನೇ ಪ್ರಾಶಸ್ತ್ಯದ ಮತಕ್ಕೆ ಹೋಗಲ್ಲ. ಒಂದು ವೇಳೆ ಐದನೇ ಅಭ್ಯರ್ಥಿಯ ಮತ ಎಣಿಕೆ ಆಗುವಾಗ ಈಕ್ವಲ್ ವೋಟ್ಸ್ ಬಂದರೆ ಆಗ ಹೋಗ್ತಾರೆ ಎರಡನೇ ಪ್ರಾಶಸ್ತ್ಯದ ಮತ, ಮೂರನೇ ಪ್ರಾಶಸ್ತ್ಯದ ಮತ. ಆ ಹಂತಕ್ಕೆ ಹೋದರೆ ತುಂಬ ಎಳೆಯುತ್ತದು, ಹೇಳ್ತೀನಿ ಕೇಳಿ, ಎಷ್ಟೊತ್ತಾಗುತ್ತೆ ಹೇಳಕ್ಕೆ ಸಾಧ್ಯ ಇಲ್ಲ ರಿಸಲ್ಟ್ ಬರೋದು. ಆ ರೀತಿಯ ಸಾಧ್ಯತೆಗಳು ಕೂಡ ರಾಜ್ಯಸಭಾ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಆಗುತ್ತೆ. ಮತ್ತು ಈ ರಾಜ್ಯಸಭಾ ಚುನಾವಣೆ ಅನ್ನುವಂಥದ್ದು ಮೂರೂ ಪಕ್ಷಗಳಿಗೂ ಕೂಡ ಒಂದು ಪ್ರತಿಷ್ಠೆಯ ಪ್ರಶ್ನೆ ಆಗಿದೆ. ಒಂದು ಕಡೆ ಕಾಂಗ್ರೆಸ್ ಆಡಳಿತ ಪಕ್ಷವಾಗಿ ಹಾಗೆ ತನ್ನ ನೂರ ಮೂವತ್ತೈದು ಬಲದಲ್ಲಿ ಈಗ ರಾಜಾ ವೆಂಕಟಪ್ಪ ನಾಯಕರವರು ಅಸುನೀಗಿದ ನಂತರ ನೂರ ಮೂವತ್ತ್ನಾಲ್ಕಕ್ಕೆ ಬಂದಿದೆ. ಸ್ಟಿಲ್ ಅವರು ನಮಗೆ ಪಕ್ಷೇತರ ಬೆಂಬಲ ಇದೆ ಅಂತ ಹೇಳ್ಕೊತಾ ಇದ್ರು. ಲೋಕಸಭಾ ಚುನಾವಣೆಗೂ ಮೊದಲು ಇಂಥದ್ದೊಂದು ಗೆಲುವು ಅವ್ರಿಗೆ ಬೇಕೇ ಬೇಕಾಗಿದೆ. ಅದರಲ್ಲೂ ಕೂಡ J D S B J ಪಿಯ ಮೈತ್ರಿಯನ್ನು ನಾವು ಸೋಲಿಸ್ತಾ ಇದ್ದೇವೆ ಅನ್ನೋ ಸಂದೇಶ ಕೊಡಬೇಕಾಗಿದೆ. ಈ ಕಡೆ ಜೆ ಡಿ ಎಸ್ ಶಾಸಕ ಶರಣಗೌಡ ಕಂದಕೂರ್ ಅವರು ಕೂಡ ಉಲ್ಟಾ ಮಾತಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ನಮ್ಮ ತಂದೆಯವರ ಅಂತ್ಯಕ್ರಿಯೆಗೆ ಬರಲಿಲ್ಲ, ಅಂತ್ಯ ಸಂಸ್ಕಾರಕ್ಕೆ ಬರಲಿಲ್ಲ ಅಂತೆಲ್ಲ ಮಾತಾಡ್ತಿರೋದಿದೆಯಲ್ಲ, ಅವರೊಂದು ಕಡೆ ಕಾಂಗ್ರೆಸ್ ಜೊತೆ ಇದ್ದಾರೆ ಅನ್ನೋ ಸಂದೇಶ ಕೂಡ ಹೋಗ್ತಾ ಇದೆ. ಅವರು ಕುಮಾರಸ್ವಾಮಿ ಅವ್ರ ಬಗ್ಗೆ ಅಸಮಾಧಾನ ಹೊಂದಿದ್ದಾರೆ, ಜೆ ಡಿ ಎಸ್ ಬಗ್ಗೆ ಅಸಮಾಧಾನ ಹೊಂದಿದ್ದಾರೆ, ಬಿ ಜೆ ಪಿ ಜೊತೆ ಮೈತ್ರಿ ಮಾಡ್ಕೊಂಡಿರೋದು ಜೆ ಡಿ ಎಸ್ನ ನಡೆ ಏನಿದೆ ಅದರ ಬಗ್ಗೆ ಅವರು ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ, ಅದನ್ನು ವಿರೋಧಿಸ್ತಾ ಬಂದಿದ್ದಾರೆ ಸತತವಾಗಿ. ಆ ಹಿನ್ನೆಲೆಯಲ್ಲಿ ಶರಣಗೌಡ ಕಂದಕೂರೇ ಏನಾದರೂ ಜೆ ಡಿ ಎಸ್ಗೆ ಕೈ ಕೊಟ್ಟು ಕಾಂಗ್ರೆಸ್ ಪರವಾಗಿ ಮತವನ್ನು ಚಲಾಯಿಸಿದರೆ, ಕ್ರಾಸ್ ವೋಟಿಂಗ್ ಮಾಡಿದ್ರೆ ಅದೂ ಕೂಡ ಈ ಚುನಾವಣೆಯ ಫಲಿತಾಂಶದ ಮೇಲೆ ಪರಿಣಾಮ ಬೀರುತ್ತೆ. ಇವೆಲ್ಲವೂ ಕೂಡ ಕೌಂಟ್ ಆಗುತ್ತೆ. ಹೇಳ್ತೀನಿ ನೋಡಿ, ಯಾರ್ಯಾರು ಯಾರ್ಯಾರ ಪರ ಹೋಗ್ತಾರೆ, ಯಾರು ಯಾರ ವಿರುದ್ಧ ನಿಲ್ತಾರೆ, ಯಾರು ಕ್ರಾಸ್ ವೋಟಿಂಗ್ ಮಾಡ್ತಾರೆ, ಯಾರು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ರಾಜ್ಯಸಭಾ ಚುನಾವಣೆ ಇದೆಯಲ್ಲ, ಇದು ಓಪನ್ ಬ್ಯಾಲೆಟ್ ಆಗಿರೋದ್ರಿಂದ ಖಂಡಿತವಾಗಿಯೂ ಭವಿಷ್ಯದ ತೀರ್ಮಾನವನ್ನು ತೆಗೆದುಕೊಂಡ ಹಾಗೆ ಈ ಸತಿ ಈಗ ಯಾರು ವೋಟ್ ಮಾಡ್ತಾರೆ, ಈ ವೋಟು ಖಂಡಿತವಾಗಿಯೂ ಅವರು ಭವಿಷ್ಯದಲ್ಲಿ ಯಾರ ಪರ ಇರ್ತಾರೆ, ಅವರ ಮುಂದಿನ ನಡೆ ಏನು, ಅವರು ಮುಂದೆ ಯಾವ ಪಕ್ಷದಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋದನ್ನು ಕೂಡ ತೀರ್ಮಾನ ಮಾಡುವಂತಹ ಒಂದು ಚುನಾವಣೆ ಈ ರಾಜ್ಯಸಭಾ ಚುನಾವಣೆ. ಮೊನ್ನೆ ಅಷ್ಟೇ ಎಮ್ ಎಲ್ ಸಿ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಪುಟ್ಟಣ್ಣ ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿ ಎ ಪಿ ರಂಗನಾಥ್ ಅವರನ್ನ ಸೋಲಿಸಿ ಈಗಾಗಲೇ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಇದು ಲೋಕಸಭಾ ಚುನಾವಣೆಗೆ ದಿಕ್ಸೂಚಿ ಅಂತೆಲ್ಲ ಹೇಳಿದ್ದಾರೆ. ಈಗ ಮತ್ತೊಮ್ಮೆ ರಾಜ್ಯಸಭಾ ಚುನಾವಣೆಯಲ್ಲೂ ಕೂಡ ಅಂಥದ್ದೇ ಫಲಿತಾಂಶವನ್ನು ಕೊಡುವ ಮೂಲಕ B J P J D S ಮೈತ್ರಿಯನ್ನು ಯಾರೂ ಒಪ್ತಾ ಇಲ್ಲ ಅನ್ನೋ ಮೆಸೇಜ್ ಕೊಡಲಿಕ್ಕೆ ಕಾಂಗ್ರೆಸ್ ರೆಡಿಯಾಗಿದೆ. ಎಸ್ ಟಿ ಸೋಮಶೇಖರ್ ಏನು ಮಾಡ್ತಾರೆ, ಬಹಳ ದೊಡ್ಡ ಪ್ರಶ್ನೆ ಇದೆ. ಅವರು ಇಲ್ಲಿಯವರೆಗೂ ಕೂಡ ಬಿ ಜೆ ಪಿ ವಿರುದ್ಧ ನಡೆಯನ್ನು ಇಡ್ತಾ ಇದ್ರು. ಈ ಚುನಾವಣೆಯಲ್ಲಿ ಈಗ ದೂದ್ ಕಾ ದೂದ್ ಪಾನಿ ಕಾ ಪಾನಿ ಆಗೋಗ್ಬಿಡುತ್ತೆ. ಯಾರು ಯಾರ ಪರ, ಯಾರು ಯಾರ ವಿರುದ್ಧ, ಯಾರು ಅಸಮಾಧಾನಿತರು, ಯಾರು ಪಕ್ಷದ ಪರವಾಗಿ ಗಟ್ಟಿಯಾಗಿದ್ದಾರೆ, ಎಲ್ಲವನ್ನು ಕೂಡ ಸ್ಪಷ್ಟ ಮಾಡುವಂತಹ ಚುನಾವಣೆ ಇದು. ಆ ದೃಷ್ಟಿಯಿಂದ ಈ ರಾಜ್ಯಸಭಾ ಚುನಾವಣೆ ಕರ್ನಾಟಕದ ಮಟ್ಟಿಗೆ, ಅದರಲ್ಲೂ ಕೂಡ J D S B J P ಮೈತ್ರಿಯ ಮಟ್ಟಿಗೆ ಕಾಂಗ್ರೆಸ್ನಲ್ಲಿ ಎಷ್ಟು ಶಾಸಕರು ನಿಜಕ್ಕೂ ನಿಷ್ಠೆಯಿಂದ ಇದ್ದಾರೆ ಅನ್ನೋದನ್ನ ಲೆಕ್ಕ ಹಾಕುವ ಹಿನ್ನೆಲೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಯಾರು ಯಾರ ಪರವಾಗಿರ್ತಾರೆ, ಯಾರು ಯಾರ ವಿರುದ್ಧ ಇರ್ತಾರೆ ಅನ್ನೋದೆಲ್ಲವನ್ನೂ ಕೂಡ ದೂದ್ ಕಾ ದೂದ್ ಪಾನಿ ಕಾ ಪಾನಿ ಮಾಡುವಂತಹ ಚುನಾವಣೆ ಈ ರಾಜ್ಯಸಭಾ ಚುನಾವಣೆ. ಅದೇ ಕಾರಣಕ್ಕಾಗಿ ಕಾಂಗ್ರೆಸ್ ಅವರೆಲ್ಲ ಈಗ ರೆಸಾರ್ಟಿಗೆ ಹೋಗಿ ಕೂತ್ಕೊಂಡಿರೋದು. ಅದೇ ಕಾರಣಕ್ಕಾಗಿ ಬಿ ಜೆ ಪಿಯವರು, ಜೆ ಡಿ ಎಸ್ ಅವರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಿರೋದು, ಕುಮಾರಸ್ವಾಮಿ ಅವರು ತಲೆ ಕೆಡಿಸ್ಕೊಂಡು ಕೂತಿರೋದು, ಮೊನ್ನೆ ಅಮಿತ್ ಶಾ ಅವ್ರ ಹತ್ರ ಹೋಗಿ ಮೀಟಿಂಗ್ ಮಾಡಿ ಬಂದಿರೋದು, ಇವೆಲ್ಲವೂ ನಡೀತಾ ಇರೋದು ಅದೇ ಕಾರಣಕ್ಕಾಗಿ. ನನ್ನ ಪ್ರಕಾರ ಬಹುತೇಕ ಮೇಲ್ನೋಟಕ್ಕೆ ನೋಡಿದ್ರೆ ನನ್ನ ಪ್ರಕಾರ ಬಹುತೇಕ ಮೇಲ್ನೋಟಕ್ಕೆ ನೋಡಿದ್ರೆ J D S B J P ಮೈತ್ರಿಗೆ ಬಹಳ ಕಷ್ಟ ಇದೆ ಈ ಚುನಾವಣೆ, ಅಷ್ಟು ಸುಲಭ ಅಲ್ಲ. ಆರು ಓಟ್ ತರದಂದ್ರೆ ಆರು ಎಮ್ ಎಲ್ ಎಗಳನ್ನ ಎಳೆಯೋದು ಸುಲಭದ ಮಾತಲ್ಲ, ಅಷ್ಟು ಕ್ರಾಸ್ ವೋಟಿಂಗ್ ಆಗೋದು ಬಹಳ ಕಷ್ಟ ಇದೆ.
ಒಬ್ರನ್ನ ಇಬ್ಬರನ್ನ ಆಗಿದ್ದಿದ್ರೆ ಏನಾದರೂ ಆಟ ಆಡ್ಬೋದಿತ್ತು. ಆದರೆ ಆರು ಮತಗಳು ಬೇಕಾಗುತ್ತೆ, ಕನಿಷ್ಠ ಐದು ಮತಗಳು ಬೇಕಾಗುತ್ತೆ. ಕಡೇ ಪಕ್ಷ ಎರಡನೇ ಪ್ರಾಶಸ್ತ್ಯದ ಮತವನ್ನು ಲೆಕ್ಕ ಹಾಕತ್ತೀವಿ ಅಂತ ಹೋದ್ರೂ ಕೂಡ ನಾಲ್ಕು ಓಟಾರು ತಗೋಬೇಕು. ಎಲ್ಲಿ ನಾಲ್ಕು ಶಾಸಕರನ್ನ ಎಳಿಲಿಕ್ಕೆ ಸಾಧ್ಯ? It's not so easy ಅನ್ನೋದು ಮೇಲ್ನೋಟ ಕಾಣಿಸ್ತಾ ಇದೆ. ನಿಮಗೇನು ಅನ್ಸುತ್ತೆ? ಏನಾದರೂ ಒಂದು ಪವಾಡ ಆಗುತ್ತೆ ಅಂತ ನೀವು ಅನ್ಕೋತೀರಾ? B J P J D ಎಸ್ನ ಮೈತ್ರಿಗೆ ಗೆಲುವು ಸಿಗುತ್ತೆ ಈ ರಾಜ್ಯಸಭಾ ಚುನಾವಣೆಯಲ್ಲಿ ಅಥವಾ ಕಾಂಗ್ರೆಸ್ ಗೆಲ್ಲುತ್ತಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.